ಈಗ ಎಲ್ಲಾ ಹೋಬಳಿಗಳಲ್ಲೂ ಕೂಡ ಎರಡನೇ ಬಾರಿ ಪೌತಿ ಆಂದೋಲನ ಮಾಡ್ತಾ ಇದೀವಿ. ಇಲ್ಲ, ಅವಶ್ಯಕತೆ ಇಲ್ಲ, ಇದು ಉಚಿತವಾಗಿ ಮಾಡ್ಕೊಡ್ತಕ್ಕಂಥದ್ದು. ತಾಯಿ ಹೆಸರಿಗೆ ಮಾಡ್ತೀವಿ ಅಂತಂದ್ರೆ ಮಕ್ಕಳು ಒಪ್ಪಿಗೆ ಕೊಡೋದಿಲ್ಲ. ಇವ್ರು ಇವ್ರು ರೈತರಲ್ಲಿ ಅದು ಮನವರಿಕೆ ಆಗ್ಬೇಕು. ನಿನ್ನೆ ಆವಣಿ ಹೋಬಳಿಯಲ್ಲಿ ಮಾಡಿದ್ವಿ, ಮೊನ್ನೆ ಬೈರ್ಕೂರ್ ಹೋಬಳಿಯಲ್ಲಿ ಮಾಡಿದ್ವಿ. ಆವಣಿ ಬೈರ್ಕೂರ್ಗೆ ಕಂಪೇರ್ ಮಾಡಿದ್ರೆ ತಾಯಲೂರು ಹೋಬಳಿಯಲ್ಲಿ ಹೆಚ್ಚು ಅರ್ಜಿಗಳು ಬಂದಿದೆ. ಸ್ಟಾರ್ಟ್ ಮಾಡಿದ್ದು ಮೊದಲನೇ ಪೌತಿ ಆಂದೋಲನ ಶುರು ಮಾಡಿದ್ವಿ. ಸೊ ಮಾಡಿದಾಗ ಅಲ್ಲಿ ನಾಲ್ಕು ಹೋಬಳಿಗಳಲ್ಲಿ ಮಾಡಿದ್ವಿ. ನಿರೀಕ್ಷಿತ ಮಟ್ಟದ ಅರ್ಜಿಗಳು ಬಂದಿಲ್ಲ ನಮ್ಗೆ. ಅರ್ಜಿಗಳು ಬಂದ್ರು ಕೂಡ ಅದಕ್ಕೆ ಸುಮಾರು ತಕರಾರುಗಳು ಬರೋದು, ನಮ್ಗೆ ಒಮ್ಮತ ಇಲ್ಲ ಮಾಡಬೇಡಿ ಅಂತ ಹೇಳೋದು, ಅಥವಾ ಇಲ್ಲ ಫ್ಯಾಮಿಲಿಯಲ್ಲಿ ಯಾರೋ ಒಬ್ಬರ ಹೆಸರು ಮಾತ್ರ ಖಾತೆ ಕೂಡ್ಸಿ ಅಂತ ಹೇಳೋದು, ಈ ರೀತಿ ಎಲ್ಲ ನಮ್ಗೆ ಬಂದಿದ್ರಿಂದ ನಾವು ನಿರೀಕ್ಷಿತ ಪ್ರಮಾಣ ಮಟ್ಟದಲ್ಲಿ ನಾವು ಖಾತೆಗಳನ್ನ ಮಾಡ್ಕೊಡಕ್ ಆಗ್ಲಿಲ್ಲ. ಸೊ ನಾವು ಮತ್ತೆ ಎರಡನೇ ಬಾರಿ ಪೌತಿ ಆಂದೋಲನವನ್ನು ಹಮ್ಮಿಕೊಂಡಿದೀವಿ. ಈಗ ಎಲ್ಲಾ ಹೋಬಳಿಗಳಲ್ಲೂ ಕೂಡ ಎರಡನೇ ಬಾರಿ ಪೌತಿ ಆಂದೋಲನ ಮಾಡ್ತಾ ಇದೀವಿ. ಪ್ರತಿಯೊಬ್ರು ಕೂಡ ಯಾರ ಯಾರಿಗೆ ಖಾತೆ ಆಗ್ಬೇಕೋ ನೇರವಾಗಿ ಬಂದು ಆ ಗ್ರಾಮ ಆಡಳಿತಾಧಿಕಾರಿನ ಭೇಟಿ ಮಾಡ್ಬೇಕು. ಇವರು ತಾಲೂಕ್ ಆಫೀಸ್ ಬರೋ ಅವಶ್ಯಕತೆ ಇರೋದಿಲ್ಲ. ಯಾಕಂತಂದ್ರೆ ಗ್ರಾಮ ಆಡಳಿತಾಧಿಕಾರಿ ಅವ್ರ ಲಾಗಿನ್ ನಲ್ಲೇನೆ ಈ ಅರ್ಜಿಯನ್ನ ರೈಸ್ ಮಾಡ್ಬೋದು. ಹಾಗಾಗಿ ಇವ್ರು ತಾಲೂಕ್ ಆಫೀಸ್ ಬಂದು ಭೂಮಿ ಕೇಂದ್ರದಲ್ಲಿ ಕೊಡ್ಬೇಕು ಅಥವಾ ಟಪಾಲಲ್ಲಿ ಕೊಡ್ಬೇಕು ಅರ್ಜಿ ಅನ್ನೋ ಒಂದು ಅವಘಡ ಬೇಡ. ನೇರವಾಗಿ ಅವರ ವಿ ಎ, ಅವ್ರ ಸರ್ಕಲ್ ವಿ ಎ ಯಾರಿರ್ತಾರೋ ಅವ್ರ ಕೈಗೆ ಅಪ್ಲಿಕೇಶನ್ ತಂದು ಕೊಟ್ರೆ ವಂಶವೃಕ್ಷ, ಮರಣ ಪ್ರಮಾಣ ಪತ್ರ, ಆಧಾರ್ ಕಾರ್ಡು, ಫೋಟೋ ಸಾಕಲ್ಲಪ್ಪ. ಸೊ ಇಷ್ಟು ಡಾಕ್ಯುಮೆಂಟ್ಸ್ ಅಷ್ಟೇ. ಇಷ್ಟು ಡಾಕ್ಯುಮೆಂಟ್ಸ್ ನ ವಿ ಎ ಕೈಗೆ ತಂದು ಕೊಟ್ಟಿದ್ದೆ ಆದ್ರೆ ಅವ್ರ ಖಾತೆ ಮಾಡ್ಕೊಡ್ತೀವಿ.
ಮೇಡಮ್, ಈ ಆಂದೋಲನ ಎಷ್ಟು ಎಷ್ಟು ದಿನ ನಡೆಯುತ್ತೆ ಮೇಡಮ್?
ಈ ತಿಂಗಳೆಲ್ಲ ಪೂರ್ತಿ ನಡೆಸ್ತೀವಿ. ಎಲ್ಲ ಕಂದ ಬೇರೆ ಬೇರೆ ಕಂದಾಯ ವೃತ್ತಗಳಲ್ಲಿ ವಿ ಎಗಳು ಪರ್ಟಿಕ್ಯುಲರ್ ಡೇಟ್ ನ ಫಿಕ್ಸ್ ಮಾಡ್ಕೊಂಡು ಮೊದಲೇ ಅನೌನ್ಸ್ ಮಾಡ್ತಾರೆ. ಈಗ ನಾಳೆ ಫಿಕ್ಸ್ ಮಾಡ್ತೀವಿ ಅಂದ್ರೆ ಇವತ್ ರಾತ್ರಿನೇ ಆ ಊರಲ್ಲಿ ಟಾಮ್ ಟಾಮ್ ಹಾಕ್ಸ್ತಾರೆ. ಸೊ ನಾಳೆ ಬೆಳಿಗ್ಗೆ ಅವರು ಅರ್ಜಿಗಳು ರೆಡಿ ಮಾಡ್ಕೊಂಡ್ ಬಂದು ಡಾಕ್ಯುಮೆಂಟ್ಸ್ ಏನ್ ರೆಡಿ ಒಂದೆರಡು ದಿನ ಟೈಮ್ ಕೊಡ್ತೀವಿ.
ಈಗ ಈ ತಿಂಗಳು ಇನ್ನು ಹತ್ತು ದಿವಸನೇ ಇದೆ, ನೆಕ್ಸ್ಟ್ ಡಿಸೆಂಬರ್ ಮಾಡ್ತೀರಾ?
ಇಲ್ಲ, ನೋಡ್ತೀವಿ ನಾವು. ಇನ್ನೂ ಏನಾದ್ರು ಡಾಕ್ಯುಮೆಂಟ್ಸ್ ಕೊಡ್ತಾರೆ ಅವರು ಅನ್ನೋಂಗಿದ್ರೆ ಅರ್ಜಿ ತಗೊಂಡ್ಬಿಡ್ತೀವಿ. ಡಾಕ್ಯುಮೆಂಟ್ಸ್ ಕೊಡೋದಕ್ಕೂ ಕೂಡ ಅವ್ರಿಗೊಂದ್ ನಾಲ್ಕೈದು ದಿನ ಟೈಮು ಕೊಡ್ತೀವಿ.
ಹಾಂ.
ಆಮೇಲೆ ಕೂಡ ಅವ್ರು ಡಾಕ್ಯುಮೆಂಟ್ಸ್ ತಗೊಂಡ್ಬಂದು ಮಾಡಿಸ್ಕೋಬಹುದು.
ಈ ಆಂದೋಲನದಲ್ಲಿ ಖಾತೆ ಬದಲಾವಣೆ ಮಾಡ್ಕೊಳ್ಳುವಾಗ ರೈತರು ಏನಾದರೂ ಫೀಸ್ ಕಟ್ಟಬೇಕಾಗತ್ತೆ, ಅದ್ರ ಬಗ್ಗೆ ಒಂದು ಗೊಂದಲ ಇದೆ ಮೇಡಮ್, ಅದ್ರ ಬಗ್ಗೆ.
ಇಲ್ಲ, ಅವಶ್ಯಕತೆ ಇಲ್ಲ, ಇದು ಉಚಿತವಾಗಿ ಮಾಡ್ಕೊಡ್ತಕ್ಕಂಥದ್ದು.
ಯಾಕಂದ್ರೆ ತಾಲೂಕಿನಾದ್ಯಂತ ಬಹಳಷ್ಟು ಸಮಸ್ಯೆಗಳಿದ್ರು ಕೂಡ ಈ ತರ ಪ್ರತಿ ವರ್ಷ ಕೂಡ ಪಾವತಿ ಆಂದೋಲನ ಕಾರ್ಯಕ್ರಮಗಳು ನಡೀತಾನೆ ಇದೆ.
ಹ್ಮ್ ಹೌದು.
ಆದ್ರೂ ತಾಲೂಕು ಆಡಳಿತ ಕಚೇರಿ ಸುತ್ತಾಡೋದು ರೈತರು ಬಿಡ್ತಾ ಇಲ್ಲ. ಇದು ಮನೆ ಬಾಗಿಲಿಗೆ ಬಂದಂಗೆ ಇದೆ.
ಯಾಕ್ ಬಿಡ್ತಾ ಯಾಕ್ ಬಿಡ್ತಾ ಇಲ್ಲ ಅಂತಂದ್ರೆ ಅವರು ಒಮ್ಮತದಿಂದ ಜಂಟಿ ಮಾಡ್ಕೊಳ್ಳೋದಕ್ಕೆ ಒಪ್ಕೊಳ್ಳೋದಿಲ್ಲ, ಸಪರೇಟ್ ಬೇಕು ಅಂತ ಕೇಳ್ತಾರೆ. ಈಗ ಫಾರ್ ಎಕ್ಸಾಂಪಲ್ ತಂದೆ ತಾಯಿ ಮಕ್ಕಳು ಇರ್ತಾರೆ, ತಂದೆ ತೀರೋಗಿರ್ತಾರೆ, ತಾಯಿ ಹೆಸರಿಗೆ ಮಾಡ್ತೀವಿ ಅಂತಂದ್ರೆ ಮಕ್ಕಳು ಒಪ್ಪಿಗೆ ಕೊಡೋದಿಲ್ಲ. ನನ್ ತಾಯಿ ಹೆಸರಿಗೆ ಬೇಡ, ಆ ನಮ್ಮ ನನ್ನ ಹೆಸ್ರಿಗೆ ಮಾಡಿ ಅಂತ ಯಾರೋ ದೊಡ್ಡ ಮಗ ಹೇಳೋದು. ಇಲ್ಲ ಮಕ್ಕಳು ಒಬ್ರು ಬೆಂಗಳೂರಲ್ಲಿ ಇರ್ತಾರೆ, ಇನ್ನೊಬ್ರು ಮುಳಬಾಗ್ಲಲ್ಲಿ ಇರ್ತಾರೆ. ಬೆಂಗಳೂರಲ್ಲಿ ಇರೋರು ಅವ್ರು ನನಗ್ ಒಮ್ಮತ ಇಲ್ಲ, ಮಾಡಬೇಡಿ ಖಾತೆ ಅಂತ ತಕರಾರು ಕೊಡ್ತಾರೆ. ಸೊ ಈ ರೀತಿ ಆದಾಗ ಏನಾಗುತ್ತೆ, ನಾವು ಖಾತೆ ಮಾಡೋದಕ್ಕೆ ಆಗೋದಿಲ್ಲ, ಅದು ಪೆಂಡಿಂಗ್ ಯಥಾಸ್ಥಿತಿ ಆಗ್ಬಿಡುತ್ತೆ. ಯಥಾಸ್ಥಿತಿ ಆದಾಗ ಏನು ಉಪಯೋಗ ಆಗೋದಿಲ್ಲ. ಸತ್ತವರ ಹೆಸರಲ್ಲೇ ಖಾತೆ ಇದ್ದಾಗ ಯಾವುದೇ ಸರ್ಕಾರಿ ಸೌಲಭ್ಯಗಳು ಕೂಡ ಸಿಗೋದಿಲ್ಲ.
ಬಹಳಷ್ಟು
ಇವ್ರು ಇವ್ರು ರೈತರಲ್ಲೇ ಅದು ಮನವರಿಕೆ ಆಗ್ಬೇಕು. ನಾವ್ ಇವಾಗ ಹೇಳ್ತಾ ಇದೀವಿ ಏನು, ಮೊದ್ಲು ನೀವು ಖಾತೆ ಮಾಡ್ಕೊಳ್ಳಿ, ಜಂಟಿನೇ ಇರ್ಲಿ ತೊಂದ್ರೆ ಇಲ್ಲ, ಜಂಟಿ ಮಾಡ್ಕೊಂಡು ಆಮೇಲೆ ನೆಕ್ಸ್ಟ್ ಪಾರ್ಟಿಷನ್ ಮಾಡ್ಕೋಬೋದಲ್ಲ ಅವರು.
ಸೊ ಈ
ತಾಲೂಕಿನ ಬಹಳಷ್ಟು ರೈತರದ್ದು ಸಮಸ್ಯೆ ಏನಾಗಿದೆ, ಮೂರನೇ ತಲೆಮಾರು ನಾಲ್ಕನೇ ತಲೆಮಾರಿನಲ್ಲಿ ಇದ್ರೂ ಕೂಡ ವಿಭಾಗಗಳಾಗ್ತಾ ಇಲ್ಲ, ಖಾತೆಗಳು ಮಾಡ್ಕೊಳ್ತಾ ಇಲ್ಲ ಮೇಡಮ್, ಬರೀ ತಕರಾರುಗಳೇ ನಡೀತದೆ.
ಹ್ಮ್
ಅಂತವ್ರಿಗೆ ವಿಶೇಷವಾಗಿ ಏನ್ ಸಲಹೆ ನೀಡಕ್ಕೆ ಇಷ್ಟಪಡ್ತೀರಾ?
ನಾನು ಹೇಳೋದೇನಂದ್ರೆ ತಕರಾರುಗಳು ಕೊಡೋದು ಕಮ್ಮಿ ಆಗ್ಬೇಕು, ಅವರಲ್ಲೇ ಮನಸ್ ಮನವರಿಕೆ ಆಗ್ಬೇಕು. ಫಸ್ಟ್ ಈಗ ಏನ್ ನೇರವಾಗಿ ಮಾಡ್ಕೊಳ್ಳಿ, ತಂದೆ ಹೆಸರಲ್ಲಿ ತಂದೆ ಸತ್ತೋಗಿರ್ತಾರೆ, ಸೊ ಅವ್ರ ತಾಯಿ ಹೆಸರು ಮಾಡ್ಕೊಳ್ಳಿ, ಇಲ್ಲ ಅಥವಾ ಅವ್ರು ಎಲ್ಲರೂ ಸೇರಿ ಒಂದು ಜಂಟಿ ಇಟ್ಕೊಳ್ಳಿ, ಆ ನಂತರ ಪಾರ್ಟಿಷನ್ ಮಾಡ್ಕೊಂಡ್ ಬೇಕಾದ್ರೆ ವಿಭಾಗಗಳು ಮಾಡ್ಕೋಬಹುದು. ಬಟ್ ಯಾರು ಒಮ್ಮತಕ್ ಬರ್ದಿರಾ ನಮ್ ತಂದೆ ಹೆಸರಲ್ಲೇ ಮುಂದುವರಿಲಿ, ಇಲ್ಲ ನಮ್ ತಾಯಿ ಹೆಸರಲ್ಲೇ ಇರ್ಲಿ, ಯಾರಿಗೂ ಮಾಡೋದು ಬೇಡ ಅಂತ ಅನ್ನೋದು ತಪ್ಪು, ಅದು ತಪ್ಪು ಕಲ್ಪನೆ. ನೋಡೋಣ, ನಾವೀಗ ತಿಂಗಳೆಲ್ಲ ಪೂರ್ತಿನೂ ಬೇರೆ ಬೇರೆ ಕಡೆ, ಈಗ ನಾವು ನೆಕ್ಸ್ಟ್ ನಿನ್ನೆ ಆವಣಿ ಹೋಬಳಿಯಲ್ಲಿ ಮಾಡಿದ್ವಿ, ಮೊನ್ನೆ ಬೈರ್ಕೂರ್ ಹೋಬಳಿಯಲ್ಲಿ ಮಾಡಿದ್ವಿ. ಈಗ ಇದೇ ರೀತಿ ಎಲ್ಲ ಹೋಬಳಿ ಜನನೆಲ್ಲ ಸೇರಿಸಿ ಸಾಕಷ್ಟು ಅರಿವು ಮೂಡಿಸ್ತಾ ಇದೀವಿ, ಅವರೆಲ್ಲ ಅರಿವು ಮೂಡಿಸ್ತಾ ಇದೀವಿ. ಮುಂದಿನ ದಿನಗಳಲ್ಲೂ ಕೂಡ ಕಂದಾಯ ವೃತ್ತಗಳಲ್ಲಿ ಮಾಡ್ತೀವಿ. ಈಗ ಹೋಬಳಿ ಹೆಡ್ ಕ್ವಾರ್ಟರ್ ಮಾಡಿದೀವಿ. ಸೊ ನೆಕ್ಸ್ಟ್ ನಾಳೆಯಿಂದಾನೇ ಈಗ ಕಂದಾಯ ವೃತ್ತಗಳಲ್ಲಿ ಮಾಡ್ತೀವಿ. ಅಲ್ಲೂ ಕೂಡ ಜನರನ್ನು ಸೇರಿಸಿ ಈ ರೀತಿ ಅವೇರ್ನೆಸ್ ಉಂಟು ಮಾಡ್ತೀವಿ. ಮೋಸ್ಟ್ಲಿ ಅವ್ರ ಮನಸ್ಸು ಬದಲಾಗಿ ಖಾತೆ ಮಾಡ್ಕೋಬಹುದು ಅನ್ನೋ ಭರವಸೆ ಇದೆ ನಮ್ಗೆ.
ಮೇಡಮ್, ಇವತ್ತಿನ ಕಾರ್ಯಕ್ರಮದಲ್ಲಿ ಎಷ್ಟು ಅರ್ಜಿಗಳು ಬಂದಿದೆ ಮೇಡಮ್? ನಿರೀಕ್ಷೆ ಎಷ್ಟು ಬಂದಿದೆಯಾ?
ಅರವತ್ ಅರವತ್ತ್ ಮೂರು ಅರ್ಜಿಗಳು ಬಂದಿದೆ.
ಪರವಾಗಿಲ್ಲ.
ಆವಣಿ ಬೈರ್ಕೂರ್ಗೆ ಕಂಪೇರ್ ಮಾಡಿದ್ರೆ ತಾಯಲೂರು ಹೋಬಳಿಯಲ್ಲಿ ಹೆಚ್ಚು ಅರ್ಜಿಗಳು ಬಂದಿದೆ. ಅರವತ್ತ್ ಮೂರು ಅರ್ಜಿ ಸ್ವೀಕೃತ ಆಗಿದೆ. ಮೋಸ್ಟ್ಲಿ ಇನ್ನೂ ನಾಲ್ಕು ಗಂಟೆವರೆಗೂ ಕೊಡ್ಬೋದು, ಇಲ್ಲೇ ಇರ್ತೀವಿ ನಾವು, ಹೋಗೋದಿಲ್ಲ. ನಾಲ್ಕು ಗಂಟೆವರೆಗೂ ಕೂಡ ಬರೀ ಮೋಸ್ಟ್ಲಿ ನೂರು ಅರ್ಜಿಗಳು ಬರಬಹುದು.
ಮೇಡಮ್, ಮುಂದೆ ಇನ್ನ ಯಾವ ಹೋಬಳಿಯಲ್ಲಿ ನಡೀತದೆ ಮೇಡಮ್? ದಿನಕ್ಕೆ ಏನಾದ್ರು ನಿಗದಿ ಆಗಿದೆ?
ನಾಳೆ ಇದ್ರಲ್ಲಿ ನಡೆಯುತ್ತೆ ಆವಣಿ ಹೋಬಳಿನಲ್ಲಿ, ಇದು ಕಾಶಿಪುರ ಕಾಶಿಪುರ ಮತ್ತೆ ನಾಳೆ ಇವತ್ತು ಮುಡಿನೂರಲ್ಲೂ ನಡೀತಾ ಇದೆ. ಅಲ್ಲಿ ನಾನು ಚಾಲನೆ ಕೊಟ್ಟಿದ್ದೀನಿ ಆಲ್ರೆಡಿ ದುಗ್ಗಸಂದ್ರ ಹೋಬಳಿಯಲ್ಲಿ ನಿನ್ನೆ. ಇವತ್ತು ಮುಡಿನೂರಲ್ಲೂ ನಡೀತಾ ಇದೆ, ನಾಳೆ ಕಾಶಿಪುರ ಸರ್ಕಲ್ ಅಲ್ಲಿ ನಡೆಯುತ್ತೆ, ನಾಳಿದ್ದು ದೇವರಾಯ ಸಮುದ್ರ ಸಿಗುತ್ತೆ. ಬೇಕಾದ್ರೆ ನಾನು ನಿಮ್ಗೆ ಅದನ್ನೆಲ್ಲ ಶೇರ್ ಮಾಡ್ತೀನಿ, ಪ್ರತಿದಿನ ಎಲ್ಲೆಲ್ಲಿ ನಡೀತಾ ಇದೆ ಅಂತ.
ಸರಿ.